ಸುಜಾತ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಮಾಡೋಣ. ಇದಕ್ಕೆ ಬೇಕಾಗೋ ಪದಾರ್ಥ ನುಗ್ಗೆ ಸೊಪ್ಪು, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಕೊತ್ತಂಬರಿ ಬೀಜ, ಕರ್ಬೇವಿನ ಸೊಪ್ಪು, ಒಣಮೆಣಸಿನಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು, ಜೀರಿಗೆ ಬೇಕು, ಹಿಂಗು, ಉಪ್ಪು, 2 ಸ್ಪೂನು ಎಣ್ಣೆ ಬೇಕು. ಜಾಸ್ತಿ ಎಣ್ಣೆ ಹಾಕ್ಬಾರ್ದು, ಒಂದು 3 ತಿಂಗಳಿರುತ್ತೆ ಅದು. ಇದಕ್ಕೆ ಕಡಲೆ ಬೀಜ, ಫಸ್ಟು ಕಡಲೆ ಬೀಜ ಹಾಕೋಣ. ಇದು ಚಿಕ್ಕದ್ರಲ್ಲಿ ಒಂದು ಒಂದು ಕಂಟೆ ತುಂಬ ಆಗುತ್ತೆ ನೋಡಿ. ಈ ಥರ ಸ್ವಲ್ಪ ರೋಸ್ಟ್ ಆಗಂಗೆ ಹುರ್ಕೋಬೇಕು. ಕಡಲೆಬೇಳೆ 2 ಸ್ಪೂನು, ಉದ್ದಿನಬೇಳೆ 2 ಸ್ಪೂನು, ಧನಿಯಾ ಬೀಜ ಒಂದು 30-40 ಕರಿಬೇವು. ಇದನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು ನೋಡಿ ಈ ಥರ. ಆಮೇಲೆ ಜೀರಿಗೆ 1 ಸ್ಪೂನ್ ಜೀರಿಗೆ, ಒಂದು ದಪ್ಪ ಗೆಡ್ಡೆ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಹುಣಸೆಹಣ್ಣು, ಒಂದು ನಿಂಬೆಹಣ್ಣಿನ ಗಾತ್ರದ್ದು, ಇದಿಷ್ಟು ಹಾಕಿ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಒಂಬಣ್ಣ ಬರುವವರೆಗೂ. ಇದು 20 ಒಣಮೆಣಸಿನಕಾಯಿ, ಒಂದು 4-5 ಖಾರದ್ದು, ಇನ್ನೆಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ. ಇದು ಅಷ್ಟೇ ಎಣ್ಣೆಲ್ಲೇ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಈ ಥರ ಎಲ್ಲ ಚೆನ್ನಾಗಿ ಹುರ್ಕೊಂಬಿಟ್ಟು ಒಂದು ತಟ್ಟೆಗೆ ಎತ್ತಿಟ್ಕೊಳ್ಳೋಣ. ಇದೊಂದು ಸ್ವಲ್ಪ ಬಿಸಿ ಆರಬೇಕು, ಚೆನ್ನಾಗಿ ಬಿಸಿ. ನೋಡಿ ಈ ಥರ. ಇದು ಒಂದು ಚೂರು ಹಸಿ ಇರಬಾರ್ದು, ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಇದು ಚೆನ್ನಾಗಿ ಹುರಿದ್ರೆ 3 ತಿಂಗಳು ಚೆನ್ನಾಗಿರುತ್ತೆ ಚಟ್ನಿ ಪುಡಿ. ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಇದು. ನೋಡಿ ಈ ಥರ ತಣ್ಣಗಾಗಿದೆ. ಈಗ ಇದಕ್ಕೆ ಹಾಕೋಣ. ನೋಡಿರಿ ನುಗ್ಗೆ ಸೊಪ್ಪು ಹುರಿದಿದ್ದೀನಿ, ಎಷ್ಟೇ ಎಷ್ಟಾಗಿದೆ. ಇದನ್ನು ಫಸ್ಟು ರುಬ್ಕೋಬೇಕು. ಹುರಿದು ಇಟ್ಕೊಂಡಿರ್ತೀವಿ. ಉಪ್ಪು, ಸ್ವಲ್ಪ ಇಂಗು. ಈಗ ಇದನ್ನು ರುಬ್ಕೊಂಬಂದು ನೋಡಿ ಈ ಥರ ಪುಡಿ ಮಾಡಿಕೊಂಡು ಅದಕ್ಕೆ ನುಗ್ಗೆ ಸೊಪ್ಪು ಹುರಿದು ಇಟ್ಕೊಂಡಿದ್ವಲ್ವ ಅದನ್ನು ಹಾಕಿ ಕೊನೆ ಹೆಜ್ಜೆಲ್ಲಿ ಹಾಕ್ಬೇಕು ನಾವು. ಫಸ್ಟೇ ಹಾಕ್ಕೊಂಡು ಬಿಡಬಾರ್ದು, ಯಾಕೆಂದರೆ ನುಗ್ಗೆ ಸೊಪ್ಪು ಹುರಿದಿರ್ತೀವಲ್ವ, ಪುಡಿಯಾಗಿ ಹೋಗ್ಬಿಡುತ್ತೆ. ನೋಡಿ ಈ ಥರ ಇದಕ್ಕೆ ಹಾಕಿ ಮಿಕ್ಸಿ ಮಾಡ್ಕೊಬೇಕು. ನೋಡಿ ಈ ಥರ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿಯ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ರುಚಿ ನೋಡಿ, ಕಮೆಂಟ್ ಒತ್ತಿ.